ನೋಡೋಣ, ಚುನಾವಣೆ ಮುಗಿಲಿ. ಚುನಾವಣೆ ಮುಗಿದ ನಂತರ ಏನೇನು ಅನೇಕರು ನೀವು ಹೇಳ್ದಂಗೆ ರಾಯಣ್ಣ ಬ್ರಿಗೇಡು ಮಾಡಬೇಕು ಅಂತಿದ್ದಾರೆ, ಹಿಂದುಳಿದವ್ರನ್ನು, ದಲಿತರನ್ನ, ಎಲ್ಲ ಸಮಾಜನೂ ಸೇರಿಸ್ಕೊಂಡು ಮಾಡಬೇಕು ಅಂತಿದ್ದಾರೆ. ಆದರೆ ಏನು ಮಾಡಬೇಕು ಅನ್ನೋದು ನಾನು ಒಬ್ಬನೇ ತೀರ್ಮಾನ ತೊಗೊಂಡಿಲ್ಲ. ಇದನ್ನೂ ಕೂಡ ಈ ಚುನಾವಣೆ ನಿಲ್ಲಬೇಕಾದ್ರೂ ಕೂಡ ಒಬ್ಬನೇ ತೀರ್ಮಾನ ತೊಗೊಂಡಿದ್ದಲ್ಲ. ಯಾರು ಈ ಪಕ್ಷವನ್ನು ಉಳಿಬೇಕು, ಹಿಂದುತ್ವ ಉಳಿಬೇಕು ಅನ್ನಂಥ ಅಪ್ಪ ಮಕ್ಕಳಿಂದ ಮುಕ್ತವಾಗಬೇಕು ಅಂತ ಅನೇಕರಿದ್ದಾರೆ. ಅವ್ರ ಹತ್ರ ನಾನು ಅಭಿಪ್ರಾಯ ತೊಗೊಂಡು ಈ ಚುನಾವಣೆ ಸ್ಪರ್ಧೆ ನಾನು ಮಾಡಿರೋದು. ಹಾಗಾಗಿ ಚುನಾವಣೆ ಮುಗಿದ ನಂತರ ಯಾರ್ಯಾರು ಈ ಭಾವನೆ ಇದೆ, ನನಗೆ ಪರಿವರ್ತನೆ ಆಗುತ್ತೆ, ಶುದ್ಧೀಕರಣ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ನೋಡೋಣ, ಅಕಸ್ಮಾತ್ ಆಗಲಿಲ್ಲ ಅಂದರೆ ಈ ಭಾವನೆಯಲ್ಲಿರೋಂಥ ಇಡೀ ಕರ್ನಾಟಕ ರಾಜ್ಯದಲ್ಲಿರೋಂಥ ಎಲ್ಲ ಹಿತೈಷಿಗಳನ್ನು ಕೂಡ ನಾನು ಒಂದು ಕಡೆ ರಾಜ್ಯ ಮಟ್ಟದಲ್ಲಿ ಸೇರಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾಳೆನೇ ತೀರ್ಮಾನನ ಇಲ್ಲ, ನಾನು ನಿಮ್ಮ ಮುಂದೆ ರಿಸಲ್ಟ್ ಬಂದು ಮಾರನೇ ದಿನ ಇಲ್ಲಿ ಬಂದರೆ ನೀವು ಹೇಳಿದ್ರಿ ಇನ್ನೂ ಸೇರಿಸಿಲ್ಲ, ನೀವು ಸುಮ್ಮನೆ ಜನ ಅಲ್ಲ, ನೀವು ಪತ್ರಕರ್ತರು ನನಗೆ ಗೊತ್ತು. ಆದರೆ ದಡ್ಡ ಅಂತ ನಾನು ಯಾವ ತೀರ್ಮಾನನೂ ತೊಗೊಳಲ್ಲ. ಇಡೀ ರಾಜ್ಯದಲ್ಲಿ ಈ ರೀತಿ ಅನ್ಯಾಯ ಆಗಿದೆ ಹಿಂದುಳಿದವ್ರಿಗೆ, ಕುರುಬರಿಗೆ, ಈ ಮಾತುಗಳು ಅನೇಕರು ಹೇಳ್ತಾ ಇದ್ದಾರೆ. ನಾನು ನಾಳೆ ಬೆಳಿಗ್ಗೆನೇ ಈ ತೀರ್ಮಾನ ತೊಗೊಳಲ್ಲ. ಏನೇನು ಪರಿವರ್ತನೆ ಆಗುತ್ತೆ ನೋಡಿಕೊಂಡು, ಮತ್ತು ಪೊಲಿಟಿಕಲ್ ಮಾತ್ರ ಅಲ್ಲ, ಸಾಮಾಜಿಕವಾಗೂ ನ್ಯಾಯ ಸಿಗಬೇಕು ಅವರೆಲ್ಲರೂ ಕೂಡ, ಶೈಕ್ಷಣಿಕವಾಗೂ ನ್ಯಾಯ ಸಿಗಬೇಕು. ಆ ದಿಕ್ಕಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ಎಲ್ಲ ಪ್ರಮುಖರ ಹತ್ರ ಕೂತು ಚರ್ಚೆ ಮಾಡಿ ನಾನು ಆಮೇಲೆ ತೀರ್ಮಾನ ತಗೋತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.